ಎಲ್ಲರಿಗೂ Tech siri Kannada ಚಾನಲ್ಗೆ ಸ್ವಾಗತ. ಬಿ ಸಿ ಎ ವಿಭಾಗದ ಮೂರನೇ ಸೆಮಿಸ್ಟರ್ ಗಣಕ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ Mankuthimmana Kagga ಪದ್ಯದ Saramsha ವನ್ನು ಇಂದು ಚರ್ಚಿಸೋಣ. ರಚನೆ D.V.Gundappa. Mankuthimmana Kagga ಇದು ಒಂಬೈನೂರ ನಲವತ್ತೈದು ಕಗ್ಗಗಳ ಪದ್ಯ ಪುಸ್ತಕ ಆಗಿದೆ. ಇದನ್ನು ಕನ್ನಡದ ಭಗವದ್ಗೀತೆ ಅಂತ ಸಹ ಕರೀತಾರೆ. ಮೊದಲನೆಯದಾಗಿ ಕವಿ ಪರಿಚಯವನ್ನು ನೋಡೋಣ. ಇವರ ಪೂರ್ಣ ಹೆಸರು ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ. ಇವರನ್ನು ಸಂಕ್ಷಿಪ್ತವಾಗಿ DVG ಅಂತ ಕರೀತಾರೆ. ಕಾಲ ಸಾವಿರದ ಎಂಟುನೂರ ಎಂಬತ್ತ ಏಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತ ಐದು. ಸ್ಥಳ ಮುಳುಬಾಗಿಲು. ವೃತ್ತಿ ಲೇಖಕ, ಕವಿ, ಪತ್ರಕರ್ತ, ತತ್ವಶಾಸ್ತ್ರಜ್ಞ ಹಾಗೂ ವಿದ್ವಾಂಸ. ಇವರು ಹಲವಾರು ಕವಿತೆಗಳು, ನಿಬಂಧಗಳು, ನಾಟಕಗಳನ್ನು ಸಹ ರಚನೆ ಮಾಡಿದ್ದಾರೆ. ಅತ್ಯಂತ ಜನಪ್ರಿಯವಾದ ಕೃತಿ ಅಂದರೆ Mankuthimmana Kagga. ಇದರ ನಂತರ ಮರುಳಮುನಿಯನ ಕಗ್ಗ ಸಹ ರಚನೆ ಮಾಡಿದ್ದಾರೆ. ಇವರಿಗೆ ಹಲವಾರು ಪ್ರಶಸ್ತಿಗಳು ದೊರೆತಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಹಾಗೆ ಇವರ ನೆನಪಿನ ನೆನಪಿಗಾಗಿ ಅಂಚೆ ಚೀಟಿಗಳನ್ನು ಸಹ ಬಿಡುಗಡೆ ಮಾಡಿದ್ದರು. ಶೀರ್ಷಿಕೆಯನ್ನು ನೋಡೋದಾದರೆ Mankuthimmana Kagga, ಇದರಲ್ಲಿ ಮಂಕುತಿಮ್ಮ ಎಂಬುದು ಜೀವನದ ಗೂಢಾರ್ಥಗಳನ್ನು ತಿಳಿಯೋದಕ್ಕೆ ಇಷ್ಟಪಡ್ತಾ ಇರುವಂತಹ, ಆದರೆ ಇನ್ನೂ ಪೂರ್ತಿಯಾಗಿ ಅರ್ಥ ಮಾಡಿಕೊಂಡಿಲ್ಲದೆ ಇರುವಂತಹ ಒಬ್ಬ ಓದುಗನಿಗೆ ಕವಿ ನೀಡಿದ ಒಂದು ಸಂಬೋಧನೆ, ಅಂದರೆ ಇದು ನಮ್ಮನ್ನು ಕರೀತಿರುವಂತಹ ರೀತಿ. ಹಾಗೆ ಕಗ್ಗ ಅಂತ ಹೇಳಿದ್ರೆ ಹದಿನೆಂಟನೇ ಶತಮಾನದಲ್ಲಿ ಜಾನಪದ ಗೀತೆ ಅನ್ನುವ ಅರ್ಥದಲ್ಲಿ ಉಪಯೋಗಿಸಿದ್ದಾರೆ. ಖಡ್ಗ ಎಂಬ ಪದದ ಪ್ರಾಕೃತಿಕ ರೂಪ ಕಗ್ಗ. ನಾವು ಪದ್ಯದ ಅಂದಾಜಿನಲ್ಲಿ ಅರ್ಥ ಮಾಡ್ಕೊಳ್ಳೋದಾದರೆ ಒಗಟಿನಂತೆ ಅರ್ಥವಾಗದಂತಹ, ಅಂದರೆ ರಹಸ್ಯವಾಗಿರುವಂತಹ ವಿಷಯಗಳು, ಅಂದರೆ ನಮ್ಮ ಅಜ್ಞಾನವನ್ನು ಖಡ್ಗದ ರೀ ಖಡ್ಗದಿಂದ ಕತ್ತರಿಸಿ ಜ್ಞಾನವನ್ನು ಪಡೆದುಕೊಳ್ಳೋದಕ್ಕೆ ಬೇಕಾಗಿರುವಂತಹ ಬುದ್ಧಿಮಾತುಗಳು, ಮೌಲ್ಯಗಳನ್ನು ಇಲ್ಲಿ ವಿವರಿಸಿದ್ದಾರೆ ಅನ್ನುವ ಅರ್ಥದಲ್ಲಿ ಬಳಸಲಾಗಿದೆ. S E P syllabus ಪುಸ್ತಕಗಳಿನ್ನ ರಿಲೀಸ್ ಆಗಿಲ್ಲ, ಹಾಗಾಗಿ ಪದ್ಯದ ಪ್ಯಾರಾಗಳು ಆಚೆ ಈಚೆ ಆಗಿರಬಹುದು. ಆದರೆ ಪದ್ಯದ ಪ್ಯಾರ ಮತ್ತು ಅದನ್ನು ಪದಗಳನ್ನು ಬಿಡಿಸಿ ಓದುವಂತಹ ರೀತಿ, ಹಾಗೆ ಪದಗಳ ಅರ್ಥ ಮತ್ತು ಪದ್ ಪದ್ಯದ ಭಾವಾರ್ಥ, ಆ ಪ್ಯಾರ ಏನಿದೆ ಅದರದ್ದು ಭಾವಾರ್ಥ ಅಷ್ಟನ್ನು ಒಂದೇ ಕಡೆಗೆ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಎಲ್ಲರಿಗಮಾಗಿ ತಾನ್ ಎಲ್ಲರೂ ತನಗಾಗಿ ನಿಲ್ಲುವೇಕಾತ್ಮತೆಯ ಬಾಳ್ವೆಯಿಂ ಕಲಿಯಲ್ ಸಲ್ಲು ಉಪಕರಣಗಳು ಮನೆ ರಾಜ್ಯ ಸಂಸಾರವಲ್ಲಗಳೆಯದಿರವನು ಮಂಕುತಿಮ್ಮ. ಈ ಜಗತ್ತಿನಲ್ಲಿ ಎಲ್ಲರಿಗಾಗಿ ನಾನು, ಎಲ್ಲರೂ ನನಗಾಗಿ ಎನ್ನುವಂತೆ ಬಾಳಬೇಕು. ಈ ರಾ ಈ ರೀತಿಯಾಗಿ ಬಾಳೋದಕ್ಕೆ, ಏಕಾತ್ಮ ಭಾವನವನ್ನು ಕಲಿಯೋದಕ್ಕೆ ನಮಗೆ ಸಿಗುವಂಥ ಉಪಕರಣಗಳು ಮನೆ, ರಾಜ್ಯ ಮುಂತಾದವುಗಳು. ಅವುಗಳನ್ನು ಅಲ್ಲಗಳಿಬಾರ್ದು ಎಂದು ಒಂದು ಆದೇಶವನ್ನು ಮಾನ್ಯ ಗುಂಡಪ್ಪನವರು ನಮಗೆ ನೀಡಿದ್ದಾರೆ. ಬದುಕಲ್ಲಿ ಒಂಟಿಯಾಗಿರೋದಕ್ಕೆ ಸಾಧ್ಯ ಇಲ್ಲ, ನಾವು ಸಮಾಜಮುಖಿಯಾಗಿ ಬದುಕಬೇಕು. ಎಲ್ಲರೊಳಗೆ ಒಂದಾಗಿ ಎಲ್ಲರಿಂದ ಪಡೆಯುತ್ತಾ, ಅಂದರೆ ಜ್ಞಾನವನ್ನು ಎಲ್ಲರಿಂದ ಪಡ್ಕೋತಾ, ಹಾಗೆ ಎಲ್ಲರಿಗೂ ನಮ್ಮಲ್ಲಿರುವಂಥ ಜ್ಞಾನವನ್ನು ನೀಡುತ್ತಾ ಸಂಘ ಜೀವನವನ್ನು ಮಾಡಬೇಕು. ಇದಕ್ಕೆ ಮನೆ, ಸಂಸಾರ, ಕುಲ, ಜಾತಿ, ಊರು, ನಾಡು, ರಾಜ್ಯ ಈ ಥರ ಮುಂತಾದವುಗಳನ್ನು ಸಹಬಾಳ್ವೆ ಮತ್ತು ಸಹಜೀವನವನ್ನು ಕಲಿಯೋದಕ್ಕೋಸ್ಕರ ನಾವು ಉಪಯೋಗಿಸ್ಕೋಬೇಕು. ಇವೇ ಸಲಕರಣೆಗಳು ಅಥವಾ ಉಪಕರಣಗಳು ನಾವು ಕಲಿಯೋದಕ್ಕೆ ಅನ್ನುವಂತಹ ರೀತಿಯಲ್ಲಿ ಹೇಳಿದ್ದಾರೆ. ನಗುಮನದಿ ಲೋಗರ ವಿಕಾರಂಗಳನ್ನು ನೋಡಿ ಬಿಗಿತುಟಿಯ ದುಡಿವಂದು ನೋವ ಪಡುವಂದು ಪೊಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ ನಗು ನಗುತ್ತ ಬಾಳ್ತೆರಳು ಮಂಕುತಿಮ್ಮ. ಲೋಕದ ವಿಚಿತ್ರಗಳು ಮತ್ತು ಲೋಕದ ಜನರ ವಿಚಿತ್ರ ನಡವಳಿಕೆಗಳನ್ನು ಕಂಡು ಮನದಲ್ಲೇ ನಕ್ಕು ಬಿಡಬೇಕು. ನನಗೆ ಕಷ್ಟ ಬಂದಾಗ ತೀವ್ರ ಹೋರಾಟ ನಡೆಸಬೇಕಾದಂಥ ಸಮಯದಲ್ಲಿ ಮೌನವಾಗಿ ಅನುಭವಿಸ್ಬೇಕು. ಜಗವೆಲ್ಲವನ್ನ ಏಕಾತ್ಮ ಭಾವನದಲ್ಲಿ ನೋಡಬೇಕು, ನಗುನಗುತ್ತಾ ಬಾಳಬೇಕು ಮತ್ತು ನಗು ನಗುತ್ತಾನೆ ಇಲ್ಲಿಂದ ತೆರಳಬೇಕು. ಅಂದರೆ ಸಂತೋಷವಾಗಲೇ ಬ ಸಂತೋಷವಾಗಿಯೇ ಬದುಕಬೇಕು ಮತ್ತು ಹೋಗುವಾಗ ಅಂದರೆ ನಿರ್ಗಮಿಸುವಾಗ ಸಾಯುವಂಥ ಸಮಯದಲ್ಲಿ ಸಂತೋಷವಾಗೇ ಸಾಯಬೇಕು ಅನ್ನುವಂಥ ಉಪಾಯವನ್ನು ಇಲ್ಲಿ ತಿಳಿಸಿದ್ದಾರೆ. ಜಗತ್ತಿನ ಜನರ ಚಿತ್ರ ವಿಚಿತ್ರ ಭಾವನೆಗಳಿಂದ ಕೂಡಿದ ನಡವಳಿಕೆಯನ್ನು ಕಂಡು ಟೀಕೆ ಮಾಡದೆ ಅವುಗಳನ್ನು ಪ್ರಕೃತಿ ಪ್ರಚೋದಿತ ತ್ರಿಗುಣಗಳ ಆಟವೆಂದು ಬಗೆದು ಅಂದ್ಕೊಂಡು ಮನದಲ್ಲೇ ಒಂದು ನಗೆಯನ್ನು ನಕ್ಕು ಸುಮ್ಮನಿರಬೇಕು. ಜನಗಳನ್ನು, ಲೋಕದ ಡೊಂಕನ್ನು ತಿದ್ದೋದಕ್ಕೆ ಸಾಧ್ಯವಿಲ್ಲ. ಹಾಗೆ ಅದು ನಮ್ಮ ಮನಸ್ಸಿನ ಶಾಂತಿಯನ್ನು ಕಾಪಾಡಿಕೊಳ್ಳೋದಕ್ಕೆ ತೊಂದರೆ ಆಗದೆ ಇರೋ ಥರ ನಾವೇ ಬದಲಾಗಬೇಕು. ಅದನ್ನು ಹೀಗೆ ಅವರು ಹೀಗಿರಬೇಕು ಹಾಗಿರಬೇಕು ಅಂತ ನಾವು ಅವರನ್ನು ಎಕ್ಸ್ಪೆಕ್ಟ್ ಮಾಡದೆ ಅನ್ನುವಂಥ ಭಾವನೆಗಳನ್ನು ನಾವು ಅಳಿಸಿ ಹಾಕಿ ಅಪೇಕ್ಷೆರಹಿತವಾಗಿ ಬೆ ಇದ್ದರೆ ನಮ್ಮ ಅಂತರಂಗದ ಶಾಂತಿಯನ್ನು ನಾವು ಕಾಪಾಡ್ಕೋಬಹುದು ಅನ್ನುವಂತಹ ಅರ್ಥದಲ್ಲಿ ಹೇಳಿದ್ದಾರೆ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೀಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ. ಒಂದು ಮರದ ಬೇರುಗಳು ಹಳೆಯದಾಗಿದ್ದು ಮತ್ತು ಆಳವಾಗಿದ್ದರೆ ಆ ಮರದಲ್ಲಿ ಮೊಳೆಯುವಂತಹ ಹೊಸ ಚಿಗುರುಗಳು ಬಹಳ ಸೊಗಸಾಗಿರುತ್ತೆ. ಹಾಗೆಯೇ ನಮ್ಮ ಹಳೆಯ ತತ್ವಗಳನ್ನು ಸತ್ವಗಳನ್ನು ಉಳಿಸಿಕೊಂಡು ಹೊಸ ಯುಕ್ತಿಯಿಂದ, ಹೊಸ ಯೋಚನೆಗಳಿಂದ, ಬುದ್ಧಿವಂತಿಕೆಯಿಂದ ಎರಡನ್ನು ಕೂಡಿ, ಹಳೆ ತತ್ವಗಳನ್ನು ಮತ್ತು ಹೊಸ ಯುಕ್ತಿಯನ್ನು ಕೂಡಿ ಪಾಲಿಸುವುದು ಧರ್ಮ. ಹಾಗೆ ಪುರಾತನ ಋಷಿಗಳ ಜ್ಞಾನದ ವಾಕ್ಯಗಳೊಡನೆ ನಮ್ಮ ನವೀನ ವಿಜ್ಞಾನ ಅಂದರೆ ಹೊಸ ಆವಿಷ್ಕಾರಗಳು ಸಮನ್ವಯಗೊಂಡರೆ ಅಂತಹ ಒಂದು ಸ್ಥಿತಿ ಜನರ ಜೀವನಕ್ಕೆ ನಿಜವಾದ ಸಂತಸವನ್ನು ತಂದುಕೊಡುತ್ತೆ ಅಂತ ಬದುಕಿನ ಅದ್ಭುತ ಸತ್ಯವನ್ನು ಪ್ರತಿಪಾದಿಸಿದ್ದಾರೆ. ಇಲ್ಲಿ ಹಳೆಯ ತತ್ವಗಳು ಅಂತ ಅನಾದಿ ಕಾಲದಿಂದ ಬಂದ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಸಂಸ್ಕಾರಗಳು ಪರಮೋಚ್ಚ ಜ್ಞಾನದ ಆಧಾರದ ಮೇಲೆ ವಿಕಾಸವಾದ ಒಂದು ಸುಸಂಸ್ಕೃತ ಹಂತದಿಂದ ಬಂದಿದ್ದು. ಅಂದರೆ ನಮ್ಮ ಪೂರ್ ಪೂರ್ವಜರ ಮೌಲ್ಯಾಧಾರಿತ ಸಮಾಜದಲ್ಲಿ ಮೌಲ್ಯಗಳು, ನೀತಿ ನಿಯಮಗಳು ತುಂಬ ಚೆನ್ನಾಗಿತ್ತು. ಅದೇ ನಮ್ಮ ಸಾಮಾಜಿಕ ಅಸ್ತಿ ಅಸ್ತಿತ್ವಕ್ಕೆ ಆಧಾರ ಆಗಿತ್ತು. ಅದನ್ನು ನಾವು ತಲೆತಲಾಂತರದಿಂದ ಬಂದ್ ಬಂದಿದೆ, ಅದನ್ನು ನಾವು ಕಳ್ಕೋಬಾರ್ದು. ಅದು ತುಂಬ ಶ್ರೇಷ್ಠವಾದಂತಹ ಜ್ಞಾನ, ಅದನ್ನು ನಾವು ಉಳಿಸ್ಕೋಬೇಕು. ಅದರ ಆಧಾರದ ಮೇಲೆ ಮುಂದಿನ ಜೀವನವನ್ನು ಮಾಡ್ಕೊಂಡು ಹೋಗಬೇಕು. ಹಾಗಾದರೆ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ ಅನ್ನುವಂತಹ ಸತ್ಯವನ್ನು ನಮಗೆ ಅರ್ಥ ಮಾಡಿಸ್ಕೊಟ್ಟಿದ್ದಾರೆ. ತನಗೆ ಬಾರದ ಲಾಭ ತನಯಂಗೆ ಬಂದಾಗ ಜನಕನ್ ಅದು ತನದೆಂದು ಸಂತಸಿಪ ತೆರದಿ ಜನದೊಳಾದ್ಗಾವ ಸೊಗವಾದೊಡಂ ತನದೆನ್ನು ತನುಭವಿಪನೋ ಜ್ಞಾನಿ ಮಂಕುತಿಮ್ಮ. ತನಗೆ ಬಾರದ ಸುಖ ತನಯಂಗೆ ಬಂದಾಗ, ಅಂದರೆ ಜೀವನದಲ್ಲಿ ತನಗೆ ಬಂದಿಲ್ಲದಿರೋ ಸುಖ ತನ್ನ ಮಗ ಅಥವಾ ಅಂದರೆ ಮಗಳು ಆಗಿರ್ಬೋದು ಪಡೆದುಕೊಂಡ್ರೆ ಹೇಗೆ ಸಂತೋಷಿಸ್ತಾನೆ ಒಬ್ಬ ತಂದೆ, ಅದೇ ರೀತಿಯಲ್ಲಿ ನಾವು ಬಯಸಿದ್ದು ನಮಗೆ ಸಿಗದಿದ್ದ ಸಿಗದಿದ್ದಂಥ ಸಮಯದಲ್ಲಿ ಬೇರೆ ಯಾರಿಗಾದರೂ ಅದು ಸಿಕ್ಕಿದ್ರೆ ಅದು ನಮ್ಮ ಸಂತೋಷಕ್ಕೆ ಕಾರಣ ಆಗಬೇಕು. ಆ ಸಂತೋಷವನ್ನು ತನ್ನ ಸು ಸಂತೋಷ ಅಂತ ಅಂದ್ಕೊಂಡು ಸಂಭ್ರಮ ಪಡಬೇಕು. ಹಾಗಿದ್ರೆ ಅವನು ನಿಜವಾದ ಜ್ಞಾನಿ. ಹೀಗೆ ಅಂದರೆ ಅನ್ಯರ ಏಳಿಗೆಯಲ್ಲಿ ತನ್ನ ಏಳಿಗೆಯನ್ನು, ಅನ್ಯರ ಸುಖದಲ್ಲಿ ತನ್ನ ಸುಖವನ್ನು, ಸಂತೋಷಗಳನ್ನು ಅನುಭವಿಸುವುದು ಸುಸಂಸ್ಕಾರ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರೆಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನೀನು ಬೆಟ್ಟದಡಿ ದನಕರುಗಳಿಗೆ ಮೇವಾಗುವಂತಹ ಹುಲ್ಲಾಗು, ನಿನ್ನ ಮನೆಗೆ ಸುವಾಸನೆ ಭರಿತವಾದ ಮಲ್ಲಿಗೆಯಂತಾಗು. ವಿಧಿ ಬದುಕಿನಲ್ಲಿ ಕಷ್ಟಗಳನ್ನು ಮಳೆ ರೀತಿಯಲ್ಲಿ ಸುರಿದಾಗಲೂ ನೀ ಕಲ್ಲಂತೆ ಗಟ್ಟಿಯಾಗಿ ಅದನ್ನು ಎದುರಿಸಬೇಕು. ದೀನ ದುರ್ಬಲರಿಗೆ ನೀನು ಬೆಲ್ಲದಂತೆ ಸಿಹಿಯಾಗಿರಬೇಕು, ಎಲ್ಲರೊಳಗೆ ಒಂದಾಗು ಎಂದು ಸ್ವಾರಸ್ಯಕರ ಬದುಕಿನ ಗುಟ್ಟನ್ನು ನಮಗೆ ಹೇಳಿಕೊಟ್ಟಿದ್ದಾರೆ. ನಮ್ಮ ಬದುಕು ಸಾರ್ಥಕವಾಗಬೇಕು ಅಂದರೆ ಹೇಗೆ ಬದುಕಬೇಕು ಅನ್ನೋದನ್ನು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಎಷ್ಟೋ ಬಾರಿ ನಾವು ನಮಗೇನೇ ಪ್ರಯೋಜನಕಾರಿಯಾಗಿ ವರ್ತನೆ ಮಾಡೋದಿಲ್ಲ, ಹಾಗಿರುವಾಗ ಜಗತ್ತಿಗೆ ಹೇಗೆ ಪ್ರಯೋಜನಕಾರಿಯಾಗಿ ಇರಬೇಕು ಅಂದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಬೆಳೆಯುವಂತಹ ಹುಲ್ಲು ದನಕರುಗಳಿಗೆ ಮೇವಾಗತ್ತೆ, ಆ ರೀತಿ ನಮ್ಮ ಮನೆ, ನಮ್ಮ ಸಮಾಜ, ನಮ್ಮ ದೇಶ ಅಂಥೇಳಿ ಮಲ್ಲಿಗೆ ರೀತಿ ಸುಗಂಧದಂತೆ ನಾವು ಬದುಕಿದ್ರೆ ನಮ್ಮನ್ನೆಲ್ಲರೂ ಇಷ್ಟಪಡ್ತಾರೆ, ಜೀವನ ಸುಂದರವಾಗಿರುತ್ತೆ, ಹಾಗೆ ನಮ್ಮ ಬದುಕು ಸಾರ್ಥಕವಾಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಬಹುವಿದ್ಯೆ ಬಹುತರ್ಕ ಬಹುನೇಮ ಬೇಕಿಲ್ಲ, ವಹಿಸೆ ಜೀವನ ಬರವನದು ಹಗುರೆನಿಪವೋಲ್, ಸಹನೆ ಸಮರಸ ಭಾವವಂತಹ ಪರೀಕ್ಷೆಗಳು ವಿಹಿತಾತ್ಮದ ಹಿತಕ್ಕೆ ಮಂಕುತಿಮ್ಮ. ಬದುಕಿನ ಭಾರ ಹಗುರವೆಂಬಂತೆ ಹೊರಲು, ಅಂದರೆ ಬದುಕು ನಮಗೆ ಭಾರ ಅನ್ನಿಸ್ಬಾರ್ದು, ಹಗುರ ಅನ್ನಿಸ್ಬೇಕು ಅಂತ ಅಂದರೆ ಬಹುವಿದ್ಯೆಗಳ ಪಾಂಡಿತ್ಯ, ಅತಿಯಾದ ತರ್ಕ, ಕಠೋರವಾದ ವ್ರತ ನಿಯಮಗಳನ್ನು ಫಾಲೋ ಮಾಡೋದಕ್ಕೆ ಅಂದರೆ ಪಾಲನೆ ಮಾಡೋದು ಅನಗತ್ಯ. ಅದರ ಬದಲಿಗೆ ತಾಳ್ಮೆ, ಸಮಭಾವ ಮತ್ತು ಅಂತರಂಗದಲ್ಲಿ ವಿಚಾರ ಮಂಥನಗಳಾಗಬೇಕು, ಅಂದರೆ ಅಂತಃಪರೀಕ್ಷೆಗಳಾಗಬೇಕು, ಆತ್ಮಾವಲೋಕನ ಆಗಬೇಕು. ಇದು ಆತ್ಮಕ್ಕೆ ಹಿತವಾಗಿರುವಂಥದ್ದು. ಅಂದರೆ ಇದು ಇಷ್ಟು ಸರಳವಾಗಿದೆ, ಆನಂದವಾಗಿ ಬದುಕಬೇಕು ಅಂತ ಹೇಳಿದ್ರೆ ಸೂತ್ರ ಇದು ಅಂತ ಹೇಳಿಬಿಟ್ಟು ನಮಗೆ ಮಾನ್ಯ ಗುಂಡಪ್ಪನವರು ತಿಳಿಸ್ಕೊಟ್ಟಿದ್ದಾರೆ. ಸುಖ ಬಂದಾಗ ಉಬ್ಬದೆ, ಕಷ್ಟ ಬಂದಾಗ ಕುಗ್ಗದೆ, ಕಷ್ಟ ಸುಖಗಳನ್ನು ಸಮಭಾವದಿಂದ ಅನುಭವಿಸುವ ಮನೋಭಾವವನ್ನು ನಾವು ಬೆಳೆಸ್ಕೋಬೇಕು. ಎಲ್ಲವನ್ನೂ ಸಮನಾಗಿ ಕಾಣಬೇಕು, ಸಮರಸ ಭಾವ ಇರಬೇಕು ನಮ್ಮಲ್ಲಿ, ಮಾನಸಿಕ ಸಮತೋಲನ ಇರಬೇಕು. ಅಂದರೆ ಅಂತಃಪರೀಕ್ಷೆ ಆದಾಗ ನಮ್ಮ ಮಾನಲಿ ಮಾನಸಿಕ ಸಮತೋಲನವನ್ನು ನಾವು ಕಾಪಾಡ್ಕೋಬಹುದು.
ಇದೇ ಪ್ರತಿ ಪ್ರಾಣಿಯ ಬದುಕಿನ ಪರಮೋಚ್ಚ ಗುರಿ, ಅಲ್ಟಿಮೇಟ್ ಗೋಲ್ ಏನು ಅಂತ ಹೇಳಿದರೆ ನಾವು ಆತ್ಮ ಆತ್ಮದಿಂದ ಸಂತೋಷವಾಗಿರುವಂಥದ್ದು. ಜಗದ ಕಲ್ಯಾಣದೊಳಗಾತ್ಮ ಕಲ್ಯಾಣವನು, ಜಗದ ಬೀದಿಗಳೊಳು ನಿಜಾತ್ಮ ಯಾತ್ರೆಯನು, ಜಗದ ಜೀವಿತದಿ ನಿಜ ಜೀವಿತದ ಪೂರ್ತಿಯನು ಬಗೆಯಲರಿತವನೇ ಸುಖಿ ಮಂಕುತಿಮ್ಮ. ಜಗತ್ತಿನ ಕಲ್ಯಾಣದೊಳು ಆತ್ಮ ಕಲ್ಯಾಣವನ್ನು, ಜಗತ್ತಿನ ಬೀದಿಗಳಲ್ಲಿ ನಿಜ ಆತ್ಮ ಯಾತ್ರೆಯನ್ನು, ಜಗತ್ತಿನ ಬದುಕಿನಲ್ಲಿ ವೈಯಕ್ತಿಕ ಬದುಕಿನ ಪರಿಪೂರ್ಣತೆಯನ್ನು ಕಾಣಬಲ್ಲವನೇ ಸುಖಿ ಎಂದು ಉಲ್ಲೇಖ ಮಾಡಿದ್ದಾರೆ. ಅಂದರೆ ಈ ಜಗತ್ತಿನಿಂದ ನಾನು ಬೇರೆ ಅಲ್ಲ, ತಾನು ಈ ಜಗತ್ತಿನ ಒಂದು ಭಾಗ, ಈ ಜಗತ್ತು ಉದ್ಧಾರ ಆದರೆ ನಾನು ಉದ್ಧಾರ ಆಗ್ತೀನಿ. ತಾನೊಬ್ಬ ಉದ್ಧಾರ ಆಗೋದಕ್ಕಿಂತ ತಾನು ಎಲ್ಲರೊಳಗೆ ಒಂದಾದರೆ ಎಲ್ಲರ ಏಳಿಗೆ ತನ್ನ ಏಳಿಗೆಗೂ ಓ ಸೇತುವೆ ಆಗುತ್ತೆ ಅನ್ನೋ ಅಂತಹ ಅರಿವು ಇದ್ದಾಗ ಅವನು ಸಮಾಜಮುಖಿಯಾಗ್ತಾನೆ. ತಾನು ಇತರರಿಗಿಂತ ಬೇರೆ ಭಿನ್ನ ಎನ್ನುವುದನ್ನು ಮರೆತ್ಕೋತಾನೆ. ನೂರಾರು ಮತವಿಹುದು ಲೋಕವುಗ್ರಾಣದಲ್ಲಿ, ಆರಿಸಿಕೊ ನಿನ್ನ ರುಚಿಗೊಪ್ಪುವನದರೊಳ್, ಸಾರದೊಡುಗೆಯನೊಳ ವಿಚಾರದೊಲೆಯಲಿ ಮಾಡು, ಬೇರೆ ಮತಿ ಬೇರೆ ಮತ ಮಂಕುತಿಮ್ಮ. ಈ ಜಗತ್ತಿನಲ್ಲಿ ನೂರಾರು ಮತಗಳಿವೆ. ಅಂದರೆ ಮತ ಅಂದರೆ ಇಲ್ಲಿ ಅಭಿಪ್ರಾಯ, ಅಂದರೆ ನೂರಾರು ಅಭಿಪ್ರಾಯ ಇದೆ ಈ ಜಗತ್ತಿನಲ್ಲಿ. ಅದರಲ್ಲಿ ನಮ್ಮ ಮನಸ್ಸಿಗೆ ಇಷ್ಟವಾದ ಯಾವುದಾದ್ರೂ ಒಂದು ಅಭಿಪ್ರಾಯವನ್ನು ನಾವು ಆರಿಸ್ಕೋಬೇಕು. ನಮ್ಮ ಮನಸ್ಸಿನ ಒಲೆಯಲ್ಲಿ ಆ ವಿಚಾರವನ್ನು ಅಡುಗೆ ಮಾಡಿ ಸಾರವನ್ನು ಅನುಭವಿಸು. ಅಂದರೆ ನಾವು ಅದನ್ನು ವಿಚಾರ ಮಂಥನವನ್ನು ಮಾಡಿ ಅದನ್ನು ಅನುಭವಿಸ್ಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು. ಯಾರ ಬುದ್ಧಿ ಹೇಗಿರುತ್ತೋ ಅವರ ಅಭಿಪ್ರಾಯ ಹಾಗಿರುತ್ತೆ ಅಂತ ಹೇಳಿ ನಮಗೆ ಹೇಳಿದ್ದಾರೆ. ಅಂದರೆ ಒಂದೇ ಪರವಸ್ತುವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಬೇಕಾದಷ್ಟು ಮ ಸಾ ದಾರಿಗಳಿರುತ್ತೆ, ಓಕೆನಾ. ಪ್ರತಿಯೊಬ್ಬನಿಗೂ ಅವ ಅವರವರದೇ ರೀತಿಯಲ್ಲಿ ಅದನ್ನು ಕಂಡುಕೊಳ್ಳುವಂಥ ಅಧಿಕಾರ ಮತ್ತು ಪೂರ್ಣ ಸ್ವಾತಂತ್ರ್ಯ ಇದೆ. ಯಾರು ಅದನ್ನು ಹೇಗೆ ಕಾ ನೋಡ್ತಾರೋ ಅವ್ರಿಗೆ ಅದು ಹಾಗೆ ಕಾಣುತ್ತೆ, ಅದು ಆ ವಿಚಾರ ಹಾಗೆ ಕಾಣುತ್ತೆ. ಅಂದರೆ ಅವರ ವಿಚಾರದ ಆಧಾರದ ಮೇಲೆ ಅವರ ದೃಷ್ಟಿಕೋನ ಇರುತ್ತೆ. ಅವರು ಆ ದೃಷ್ಟಿಕೋನದಲ್ಲೇ ಅದನ್ನು ನೋಡ್ತಾರೆ, ಆ ವಿಚಾರಗಳನ್ನು. ನಾವು ಅನ್ಯರ ಬಗ್ಗೆ ಚಿಂತೆ ಮಾಡದೆ ನಮ್ಮ ದೃಷ್ಟಿಕೋನನ ಇನ್ನಷ್ಟು ಉತ್ತಮಗೊಳಿಸುವಂಥ ಹಾದಿನಲ್ಲಿ ದೃಢವಾಗಿ ದಿಟ್ಟ ಹೆಜ್ಜೆಗಳನ್ನು ಇಡಬೇಕು. ಇದು ಇದರಿಂದ ನಾವು ಒಳ್ಳೆಯ ವಿಚಾರಗಳನ್ನು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತಾ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ್ತ ನ ಬಾಳುವ ವರವ ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ. ಇಡೀ ಸೃಷ್ಟಿಯಲ್ಲಿ ಪ್ರಾಣಿ ಸಂಕುಲಗಳಲ್ಲಿ ನಗೋದಕ್ಕೆ ಸಾಧ್ಯ ಇರೋದು ಕೇವಲ ಮನುಷ್ಯ ಪ್ರಾಣಿಗೆ ಮಾತ್ರ. ಅದಕ್ಕೆ ಅದು ಮನುಷ್ಯನಿಗೆ ಸಹಜವಾದ ಗುಣ, ಅದರಿಂದನೇ ಅದನ್ನು ಸಹಜ ಧರ್ಮ ಅಂತ ಕರೀತಾರೆ. ಅಕಸ್ಮಾತ್ ಯಾರಾದರೂ ನಗ್ ನಗಲ್ಲ ಅಂತ ಅಂದರೆ ಅವರಲ್ಲಿ ಏನೋ ಕೊರತೆ ಇದೆ ಅಂತ. ಮನಸ್ಸಿಗೆ ಸಂತೋಷವಾದಾಗ ನಗೋದು ಮನುಷ್ಯರ ಸಹಜವಾದ ಧರ್ಮ. ಹಾಗೆ ತಾವು ನಗುವಾಗ ನಮ್ಮ ನಗುವಿನ ನಗುವಿನ ಕಾರಣಗಳನ್ನು ಇನ್ನೊಬ್ರಿಗೆ ಹೇಳಿ ಅವರನ್ನು ನಗಿಸ್ಬೇಕಾಗಿರೋದು ನಮ್ಮ ಪರಧರ್ಮ. ಹಾಗೆ ಮತ್ತೊಬ್ಬರು ನಗುತ್ತಿರುವಾಗ ಅವರ ನಗುವಿನ ಕಾರಣ ನಮ್ಮ ಮನದಲ್ಲಿ ಅನುಭವಿಸಿ ಅವರ ನಗುನ ಕೇಳ್ತಾ ನಾವು ನಗುವುದು ಅತಿಶಯದ ಧರ್ಮ. ಮತ್ತೊಬ್ಬರನ್ನ ನಗಿಸ್ತಾ ನಾವು ನಗುತ್ತೋ ನಗುವಂತಹ ಭಾವನೆ ನಮ್ಮಲ್ಲಿರಬೇಕು. ಅಂತಹ ವರವನ್ನು ನಾವು ದೇವರಲ್ಲಿ ಅಧಿಕವಾಗಿ ಕೇಳ್ಕೋಬೇಕು ಅನ್ನೋಂಥ ಒಂದು ಅದ್ಭುತ ಸಂದೇಶವನ್ನು ಮಾನ್ಯ ಗುಂಡಪ್ಪನವರು ನಮಗೆ ನೀಡಿದ್ದಾರೆ. ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣೆಕೋ ಹೋಗೆಂದ ಕಡೆಗೋಡು, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ. ನಮ್ಮ ಬದುಕು ಒಂದು ಜಟಕಾ ಬಂಡಿ ಅಂದರೆ ಇಲ್ಲಿ ನಮ್ಮ ಬದುಕನ್ನು ಒಂದು ಕುದುರೆ ಗಾಡಿಗೆ ಹೋಲಿಸ್ತಾರೆ. ಅದನ್ನು ಎಳೆದುಕೊಂಡು ಹೋಗೋ ನಾವು ಕುದುರೆಗಳು, ಹಾಗೆ ಆ ಬಂಡಿನ ಓಡಿಸೋವಂಥವನು ವಿಧಿ ಅಂದರೆ ಪರಮಾತ್ಮ. ಬಂಡಿ ಕಟ್ಟಿದ ಆ ಕುದುರೆ ಆ ಬಂಡಿ ಓಡಿಸೋನು ಎಲ್ಲಿಗೆ ಹೋಗು ಅಂತ ಹೇಳ್ತಾನೋ ಅಲ್ಲಿಗೆ ಹೋಗ್ತಾ ಇರಬೇಕು. ಅದು ಮದುವೆಗಾದರೂ ಆಗ್ಬೋದು, ಸ್ಮಶಾನಕ್ಕಾದರೂ ಆಗಬಹುದು. ಬದುಕೆಂಬ ಜಟಕಾ ಬಂಡಿಯನ್ನು ಎಳೆದುಕೊಂಡು ಕುದುರೆ ಹೋಗ್ತಾ ಇರೋಂಥ ಕುದುರೆಗಳಾದ ನಮಗೆ ಎಳೆದು ಎಳೆದು ಸುಸ್ತಾಗಿ ಕಾಲು ಸೋತು ಕೂತ್ಕೊಂಡಾಗ ವಿಶ್ರಮಿಸೋದಕ್ಕೆ ನೆಲ ಉಂಟು ಅಂತ ಜೀವನದ ಬದುಕಿನ ಓಟದ ಸತ್ಯವನ್ನು ನಮಗೆ ಅರ್ಥ ಮಾಡಿಸಿದ್ದಾರೆ. ಅಂದರೆ ಮನಸ್ಸು, ಬುದ್ಧಿ, ದೇಹಾತ್ಮ ಸಂಗಮದಿಂದ ಆದ ನಮ್ಮ ಅಸ್ತಿತ್ವಕ್ಕೆ, ಅಂದರೆ ಹುಟ್ಟಿದಾಗಿಂದ ಸಾಯೋ ತನಕ ಬದುಕಿನ ಓಟ ಏನಿದೆ, ಈ ಓಟದ ದಿಕ್ಕನ್ನು, ದಿಶೆಯನ್ನು ನಿರ್ದೇಶಿಸುವವನು ಆ ಪರಮಾತ್ಮನೇ. ನಾವು ಹೋಗೋ ಸ್ಥಳ ಎಲ್ಲಿಗೆ ಅಂತ ಹೇಳಿಬಿಟ್ಟು ದಾರಿ ತೋರಿಸೋನು, ದಿಕ್ಕನ್ನು ತೋರಿಸುವಂಥವನು ಆ ಪರಮಾತ್ಮನೇ. ಹಾಗಾಗಿ ಅವನು ಎಲ್ಲಿ ಹೋಗು ಅಂತ ಹೇಳ್ತಾನೆ, ನಾವಲ್ಲಿ ಹೋಗ್ತಾ ಇರಬೇಕು. ಅಂದರೆ ಅದು ನಮ್ಮ ಕರ್ತವ್ಯ, ಬೇರೆ ಯಾವ ದಾರಿನೂ ಇಲ್ಲ. ಅವ್ನು ಹೇಳಿದ್ದನ್ನು ಮಾಡೋದಷ್ಟೇ ನಮ್ಮ ಕರ್ತವ್ಯ. ಹಾಗೆ ಓಡಿ ಓಡಿ ಒಂದಿನ ಸುಸ್ತಾದಾಗ, ಅಂದರೆ ಬದುಕಿನ ಅಂತ್ಯ ಆಗುವಂಥ ಸಮಯದಲ್ಲಿ ನಮಗೆ ಸುಸ್ತಾಗಿ ನಮ್ಮ ಕಾಲು ಸೋತು ನಾವು ಕೆಳಗಡೆ ಕೂತ್ರೆ ನಮ್ಗೆ ಆಸರಿಯಾಗಿ ನೆಲ ಇರುತ್ತೆ. ಅಂದರೆ ಒಂದಿನ ನಮ್ಮ ಓಟ ನಿಂತಾಗ ನಮ್ಮನ್ನು ಹೂಳೋದಕ್ಕೆ ಆರಡಿ ಮೂರಡಿ ಜಾಗ ಅಥವಾ ದಹನ ಕ್ರಿಯೆಗೆ ಒಂದಿಷ್ಟು ಸ್ಥಳ ಇದ್ದೇ ಇರುತ್ತೆ. ಇನ್ನುಳಿದ ಪಾಠಗಳನ್ನು ಸಹ ನಾವು Saramsha ವನ್ನು ವಿವರಣೆ ಮಾಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿ ಆಗುತ್ತೆ, ಆದರೆ ಕಂಪ್ಲೀಟ್ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿ ಅಪ್ಲೋಡ್ ಮಾಡಿಕೊಡ್ತೀವಿ. ಹಾಗೆಯೇ ನಿಮಗೆ ಯಾವುದಾದ್ರೂ ಪಾರ್ಟ್ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಯಾವ ಪಾರ್ಟ್ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ನಾವು ಮತ್ತೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಇಲ್ಲ ಅಂದರೆ ನಿಮಗೆ ಅಟ್ಲೀಸ್ಟ್ ಬೇರೆ ಇನ್ನೇನಾದರೂ ಸ್ಟಡಿ ಮೆಟೀರಿಯಲ್ ಕೊಡಬಹುದಾ ಅಂತೇಳಿ ನೋಡ್ತೀವಿ. ಹಾಗೆಯೇ ನಿಮ್ಮ ನಾವು ಮಾಡ್ತಾ ಇರುವಂಥ ಪಾಠ ನಿಮಗೆ ಅರ್ಥ ಆಗ್ತಾ ಇದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.